ತಗ ಚಂದ್ರು, ಇದೊಂದು ಇಟ್ಬಿಡು ಹಂಗೆ ವಿಡಿಯೋಗೆ.
ಸರ್ ನಮಸ್ಕಾರ, ಹೇಗಿದ್ದೀರಾ?
ಓ ನಮಸ್ತೆ ನಮಸ್ತೆ ಮೇಡಮ್, ನಮಸ್ತೆ, ಬನ್ನಿ. ಚೆನ್ನಾಗಿದೆ ಮೇಡಮ್, ನೀವು ಹೇಗಿದ್ದೀರಾ?
ಕರೆಕ್ಟ್ ಟೈಮಿಗೆ ಬಂದ್ನಾ ಇಲ್ಲ ಬೇಗ ಬಂದ್ಬಿಟ್ನಾ?
ಇಲ್ಲ ಕರೆಕ್ಟ್ ಟೈಮಿಗೆ ಬಂದಿರ ಮೇಡಮ್, ಪರ್ಫೆಕ್ಟ್ ಟೈಮಿಗೆ ಬಂದಿದ್ದೀರಾ. ನಾವು ನೋಡಿ, ನಾವು ರೆಡಿ ಆಗ್ತಾ ಇದ್ವಿ ಇವಾಗ, ಅದೇ ಟೈಮಿಗೆ ಬಂದಿದ್ದೀರಾ ನೋಡಿ.
ಓಕೆ ಓಕೆ
ಇದು ಬಂದು ಇವತ್ತು ವಿಡಿಯೋನಲ್ಲಿ ಕೊಡೋಣ ಅಂದ್ಬಿಟ್ಟು ಎಲ್ಲ ಒಳ್ಳೊಳ್ಳೆ ವೆರೈಟೀಸ್ಗಳನ್ನ ರೆಡಿ ಮಾಡ್ತಾ ಇದೀವಿ. ಎಲ್ಲ ಬ್ರೈಡಲ್ ಕಲೆಕ್ಷನ್ಸ್ ಮಾಡೋಣ ಇವತ್ತು, ಕಂಪ್ಲೀಟ್ಲಿ ಬ್ರೈಡಲ್ ಕಲೆಕ್ಷನ್ಸು.
ಓಕೆ
ಅದಕ್ಕೂ ಮುಂಚೆ ನಮ್ಮನ್ನು ಇಂಟ್ರೊಡ್ಯೂಸ್ ಮಾಡ್ಕೊಂಬಿಡೋಣ ನಾವೇ ಅಲ್ವಾ. ನಮ್ಮ ಹೆಸರು ಪ್ರಕಾಶ್ ಅಂತ, ನಮ್ಮ ಶಾಪ್ ನೇಮ್ ಬಂದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು Bengaluru Chickpet Rajatha ಬರುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On channel ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ, ಇಲ್ಲಿ ನೀವು ಚಿಕ್ಕಪೇಟೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ಜೊತೆಗೆ ರೋಡ್ದಕ್ಕೂ ಕರೆಡ್ತಾರೆ. ಜೊತೆಗೆ ನಮ್ಮ ಎಂಟ್ರಿ ಆಗಿ ಮೆಟ್ಲತ್ತ ಸ್ಪಾಟಲ್ಲಿ ನಮ್ಮ ಶಾಪ್ ಬರಲ್ಲ, ಮೆಟ್ಲತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತೊಗೊಂಡ್ರೆ ನಮ್ಮ ಬೋರ್ಡ್ ಆಗಿತ್ತು ಕಂಚಿಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಇನ್ನೂ ಕನ್ಫ್ಯೂಷನ್ ಆಯ್ತಾ, ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ ನಾವು ಬಂದು ಪಿಕ್ ಮಾಡಿ ಒಳ್ಳೆ ಸೆಲೆಕ್ಷನ್ಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳ್ಸ್ಕೊಡ್ತೀವಿ ಅಂತ ಹೇಳ್ತಾ, ನಮ್ಮಲ್ಲಿ ನಿಮಗೆ ಇನ್ನೂರೈವತ್ತು ರೂಪಾಯಿಂದ ಅರವತ್ತು ಸಾವಿರ ರೂಪಾಯಿಗೂ ಪ್ರತಿಯೊಂದು ವೆರೈಟೀಸ್ ಸಿಕ್ಕತ್ತೆ ಮೇಡಮ್.
okay
ಎಲ್ಲ ವಿಧದ ಸಾರಿ ಸಿಕ್ಕತ್ತೆ. ಜೊತೆಗೆ ನಮ್ಮಲ್ಲಿ ನಿಮಗೆ blouse stitching, gown stitching, aari works ಇದನ್ನು ಕೂಡ ನಾವು ನಿಮಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಅರೌಂಡ್ ಒಂದು ಹತ್ತು ಆರೂವರೆ ಸಾವಿರ ರೂಪಾಯಿಂದ ಸ್ಟಾರ್ಟ್ ಮಾಡಿ ಒಂದು eleven thousand twelve thousand rupees ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ, ನೋಡೋಣ ಬನ್ನಿ.
ಓಕೆ ಸರ್. ಹಾಂ ಸರ್,
ನೋಡಿ, ಫಸ್ಟಿಗೆ ನಾವು ಸಿಲ್ಕ್ ಮಾರ್ಕ್ ಟ್ಯಾಗ್ನ ತೋರಿಸ್ತಾ ಇದ್ದೀವಿ, ಯಾಕಂದರೆ ನಾವು ಪ್ಯೂರ್ ಸಿಲ್ಕ್ನೇ ಕೊಡ್ತೀವಿ ಅನ್ನೋದಕ್ಕೆ ಒಂದು ಪ್ರೂಫ್ ಇದು.
Proof. Okay,
ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಳ್ಳೋಣ ಮೇಡಮ್.
ಗೌರ್ಮೆಂಟಿಂದ ಅಂಗೀಕರಿಸಿದ ರೇಷ್ಮೆ ಸೀರೆಗಳು.
ರೇಷ್ಮೆ ಸೀರೆಗಳಿದು ಮೇಡಮ್. ನೋಡಿ, ಫಸ್ಟಿಗೆ ನಾನು ನಿಮಗೆ ತೋರಿಸ್ತೀನಿ ಆರೂವರೆ ಸಾವಿರ ರೂಪಾಯಲ್ಲಿ ಬರ್ತಕ್ಕಂಥ pure Kanchipuram with silk mark ಟ್ಯಾಗ್ಗಳ ಸಾರಿನ ನಾನು ನಿಮಗೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಹಾಂ,
ನೋಡಿ, ಇದ್ರ ಬೆಲೆ ಬಂದು six thousand five hundred rupees ಆಗಿರುತ್ತೆ ಮೇಡಮ್.
ಆರೂವರೆ ಸಾವಿರ ರೂಪಾಯಿ.
ಆರೂವರೆ ಸಾವಿರ ರೂಪಾಯಿನಲ್ಲಿ ಒಂದು beautiful contrast sari, rich look ಸಖತ್ತ ಬರುತ್ತೆ. ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಸೂಪರ್ ಆಗಿದೆ ನೋಡಿ. ಸ್ಪೆಷಲ್ ಆಫರಲ್ಲಿ ಸಾರಿಗಳು ಓಡ್ತಾ ಇದೆ ನೋಡಿ, ಒಂದಕ್ಕಿಂತ ಒಂದು ಸಖತ್ತಾಗಿದೆ.
ಎಸ್, ಶುಭಲಕ್ಷ್ಮಿ ಅಂದ್ರೆ ಆಫರ್ ಅಂತಲೇ ಹೇಳ್ಬೋದು.
ಎಸ್ ಮೇಡಮ್, ಹೌದು,
ಇದರಲ್ಲಿ ಮೇಯ್ನ್ ವಿಷಯ ಏನಪ್ಪಾ ಅಂದರೆ, ಯೂಶಲಿ ಪ್ರೈಸ್ ಜಾಸ್ತಿ ಮಾಡಿ ಆಮೇಲೆ ಆಫರ್ ಕೊಡ್ತಾರಲಿಲ್ಲ, ಆ ಥರ ಎಲ್ಲ ಏನಿಲ್ಲ. ನೀವು ಬೇಕಾದರೆ ಒನ್ ಇಯರ್ ಬಿಫೋರ್ ಒಂದು ವಿಡಿಯೋ ಹೋಗಿ ನೋಡ್ಕೊಂಬಂದ್ರು ಸೇಮ್ ಪ್ರೈಸೇ ಇರುತ್ತೆ.
ಕರೆಕ್ಟ್ ಮೇಡಮ್, ಹೌದು.
ಯಾವುದೇ ರೀತಿಯಾದ ಪ್ರೈಸ್ ಹೆಚ್ಚಳ ಎಲ್ಲ ಮಾಡ್ತಾ ಇಲ್ಲ. ಕ್ವಾಲಿಟಿನೂ ಅಷ್ಟೇ, ಒಳ್ಳೆ ಕ್ವಾಲಿಟಿ ಸೀರೆಗಳನ್ನೇ ಇನ್ನೂ ಆದರೆ ಇನ್ನೂ ಬೆಟರ್ ಕ್ವಾಲಿಟಿ ಕೊಡ್ಬೋದು, ಆ ಲೆವೆಲಲ್ಲೇ ಇವ್ರ ಥಿಂಕಿಂಗ್ ಇದೆ. ಅದರಿಂದಾನೇ ಶುಭಲಕ್ಷ್ಮಿ ಸಿಲ್ಕ್ಸ್ ಲೈಕ್ ಪ್ರತಿದಿನ ವೀಡಿಯೋಸ್ ಅಪ್ಲೋಡ್ ಮಾಡ್ಕೊಂಡು ಆ ಲೆವೆಲ್ ಕ್ವಾಂಟಿಟಿನ ಮೇಂಟೈನ್ ಮಾಡ್ಲಿಕ್ಕೆ ಸಾಧ್ಯ. ಸೊ ಇವತ್ತಿನ ಕಲೆಕ್ಷನ್ಸ್ ನೀವು ಏನು ನೋಡ್ತಾ ಇದ್ರೆ ಇದೆಲ್ಲ ಬಂದ್ಬಿಟ್ಟು ನಿಮಗೆ ಪ್ಯೂರ್ ಸಿಲ್ಕ್ ಸ್ಯಾರೀಸ್ಗಳಾಗಿರ್ತವೆ, ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗು ಸಹ ಇರುತ್ತೆ. ಬೇಕಂದ್ರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ ಒಂದು seven thousand five hundred rupees ರೇಂಜಲ್ಲಿ ಒಂದು beautiful Kanchipuram sari with silk mark tag, complete fancy ಬರುತ್ತೆ ಮೇಡಮ್.
S,
ಇದು ಸೂಪರ್ ಇದೆ ಮೇಡಮ್, ಸಾರಿ ಮಾತ್ರ ಸಖತ್ತಾಗಿದೆ ನೋಡಿ,
ತುಂಬ ಗ್ರ್ಯಾಂಡ್ ಆಗಿದೆ. ಬೇಕಂದ್ರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸೂಪರ್ ಆಗಿರುವಂಥ ಸೀರೆಗಳು, ಒಂದೊಂದು ಸೀರೆನೂ ಇಲ್ಲಿ ಚೆನ್ನಾಗಿರುತ್ತೆ.
ಕಂಪ್ಲೀಟ್ಲಿ ಡಿಫ್ರೆಂಟು ವೆರೈಟಿ ನೋಡಿ, ಕಲರ್ಸ್ಗಳು ನೋಡಿ.
ನನಗೆ ಪರ್ಸನಲ್ ಆಗಿ ಪ್ಯೂರ್ ಸೀರೆಗಳೆಲ್ಲ ತುಂಬ ಇಷ್ಟ. ಯಾಕೆಂದರೆ ಲೈಕ್ ಅದಕ್ಕೆ ಆದಂಥ ಒಂದು ಆಧುನಿಕತೆ ಇರುತ್ತೆ. ಯಾವಾಗಲೂ ಅಷ್ಟೇ, ಒಂದು ಅಥೆಂಟಿಕ್ ರೇಷ್ಮೆ ಸೀರೆ ಎಲ್ಲ ನೀವು ತೊಗೊಂಡ್ರಿ ಅಂದರೆ ಸಖತ್ ಸಾಫ್ಟ್ ಆಗಿರುತ್ತೆ, ಲೈಕ್ ಸಣ್ಣ ಇರುತ್ತೆ, ಹಿಂಗಿರುತ್ತೆ ಅದು.
ಲೈಕ್ ಉಡ್ಕೊಳ್ ಉಟ್ಕೊ ಉಟ್ಕೊಳ್ಳುವಾಗಲೂ ಅಷ್ಟೇ ಅದೊಂದು ಥರ ಬೇರೆ ಥರ ಫೀಲ್ ಅದು. ಸೊ ನಿಮಗೇನಾದರೂ ಪ್ಯೂರ್ ಸಿಲ್ಕ್ ಎಲ್ಲ ಉಡಬೇಕು ಅಂದರೆ ನೀವು ಬಂದು ಇಲ್ಲೇ ಪರ್ಚೇಸ್ ಮಾಡ್ಕೋಬೋದು.
ನೋಡಿ ಮೇಡಮ್, ಈಗ ನೋಡೋಕೆ ಹಿಂಗಿರ್ತದೆ, ಉಟ್ಕೊಂಡ್ಮೇಲೆ ಆಡ್ಕೊಳತ್ತೆ ಮೇಡಮ್ ಸಾರಿ.
ಹ್ಞೂ ಹಾಂ ಎಸ್, ಅದೊಂದು ಬೆಸ್ಟ್ ವಿಷಯ.
ಎಸ್,
ನಿಮಗೆ ಸಖತ್ ಸಣ್ಣ ಇರುತ್ತೆ ರೇಷ್ಮೆ ಸೀರೆಗಳು, ಸಖತ್ ಸಾಫ್ಟ್ ಆಗಿ ಬ್ಯೂಟಿಫುಲ್ ಆಗಿದೆ.
ಸಾಫ್ಟ್ ಸಾರಿ ಇದು, ಕಂಪ್ಲೀಟ್ಲಿ ಸಾಫ್ಟ್ ಬರುತ್ತೆ ಸಾರಿ.
ನಿಮ್ಗೆ ಏನಾದ್ರು ಈ ಸೀರೆಗಳೆಲ್ಲ ಬೇಕಾ, ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೋಡಿ, ಈಗ ನೆಕ್ಸ್ಟ್ ನಾನು ನಿಮ್ಗೊಂದು ಎಂಟೂವರೆ ಸಾವಿರ ರೂಪಾಯಿ ರೇಂಜಲ್ಲಿ ಒಂದು ಕುಟ್ಟು ಸಾರಿ ಕೊಡ್ತಾ ಇದ್ದೀನಿ.
ಹಾಂ, ವಾವ್,
ಕುಟ್ಟು sari with silk mark tag, ಸಖತ್ತಾಗಿದೆ,
ಇದು ಆ್ಯಕ್ಚುಲಾಗಿ ಇದೇನಂದರೆ ಪ್ಯೂರ್ ಸಿಲ್ಕು ಕುಟ್ಟಿ ಸ್ಯಾರೀಸ್, ಓಕೆನಾ?
ಪ್ಯೂರ್ ಕಾಂಚೀಪುರಂ. Yes madam,
so ನಿಮಗೆ ಕುಟ್ಟಿ ಸ್ಯಾರಿ ಅಂದ ತಕ್ಷಣ already pure pure ಹಾಂ ಎಸ್ ಪಾಸ್ಟ್ ವೀಡಿಯೋಸ್ಗಳೆಲ್ಲ ನೀವು ಕಡಿಮೆ ರೇಟಲ್ಲಿ ತೋರಿಸಿದ್ದೀರಲ್ಲ ಅಂತ ಕೇಳಬಾರ್ದು.
ಕಲರ್ಸ್ಗಳು ನೋಡಿ ಮೇಡಮ್, ನೋಡಿ.
ಇದು ಬಂದ್ಬಿಟ್ಟು ನಿಮಗೆ ಪ್ಯೂರಲ್ಲೂ ಕುಟ್ಟು ಅನ್ನೋದು ಬಂದ್ಬಿಟ್ಟು ನಿಮಗೆ ಈ ಬಾರ್ಡರಲ್ಲಿ ಬರುವಂಥದ್ದು, ಇದು ಸಪ್ರೇಟಾಗಿ ನೇಯುವಂಥದ್ದು, ಇದು ಸಪ್ರೇಟಾಗಿ ನೇಯುವಂಥದ್ದು.
ಹೌದು ಹೌದು ಹೌದು,
ಸೊ ಅದಕ್ಕೆ ಕುಟ್ಟು ಅಂತ ಹೇಳ್ತಾರೆ. ಸ್ಟೈಲ್ ನೇಮ್ ಬಂದು ಕುಟ್ಟು, ಓಕೆ. ಸೊ ಸ್ಯಾರೀಸ್ ಎಲ್ಲ ಬಂದ್ಬಿಟ್ಟು ಪ್ಯೂರಲ್ಲೂ ಸಿಕ್ಬಿಡುತ್ತೆ ನಿಮಗೆ, ಮಿಕ್ಸ್ಡಲ್ಲೂ ಸೆಮಿ ಕಂಚಿಯಲ್ಲೂ ಸಿಕ್ಕುತ್ತೆ. ಸೊ ನಿಮಗೆ ಏನಾದರೂ ಬೇಕಂದರೆ
ಎಲ್ಲ ವೆರೈಟಿನೂ ಈ ಸೇಮ್ ವೆರೈಟಿ ನಿಮಗೆ ಕಡಿಮೆ ಬೆಲೆಯಲ್ಲೂ ಸಿಕ್ಕತ್ತೆ ಸೆಮಿನಲ್ಲಿ.
ಹಾಂ
ಬಟ್ ಇದು ಪ್ಯೂರ್ ಪ್ಯೂರೇ, ಸೆಮಿ ಸೆಮಿನೇ.
ಸೆಮಿನೇ ಕರೆಕ್ಟ್.
ಎಲ್ಲ ವೆರೈಟಿ ನಮ್ಮಲ್ಲಿದೆ ಅಂತ ನಾನು ನಿಮಗೆ ತೋರಿಸ್ತೀವಿ
ಎಸ್, ಪ್ರತಿದಿನ ವೀಡಿಯೋಸ್ ಅಪ್ಲೋಡ್ ಆಗ್ತಾ ಇರುತ್ತೆ. ಏನು ಸೇಮ್ ಕಲೆಕ್ಷನ್ಸ್ ಇಲ್ಲವೇ ಇಲ್ಲ. ಪ್ರತಿ ಸರಿ ಹೊಸ ಹೊಸ ವೀಡಿಯೋಸ್ಗಳನ್ನ ಕೊಡಬೇಕಾದ್ರೆ ಹೊಸ ಹೊಸ ಡಿರೈ ಡಿಸೈನ್ಸ್ಗಳನ್ನ ತೊಗೊಂಬರ್ತಾ ಇದ್ದಾರೆ. ನೀವು ವಿಡಿಯೋನ ನೋಡಿ ಶುಭಲಕ್ಷ್ಮಿ ಸಿಲ್ಕ್ಸ್ನ ಫಾಲೋ ಮಾಡೋರು ಗೊತ್ತಿರುತ್ತೆ. ಸೊ ಹೊಸ ಹೊಸ ವೆರೈಟೀಸ್ಗಳು ಖಂಡಿತ ಬರ್ತಾ ಇರುತ್ತೆ. ಈ ಕಲೆಕ್ಷನ್ಸ್ ಏನಾದರೂ ನಿಮ್ಗೆ ಇಷ್ಟ ಆಯ್ತಾ, ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಂಬಿಡಿ. ಎಸ್ ಸರ್,
ಮೇಡಮ್. ನೋಡಿ, ಈಗ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಒಂದು beautiful Mysore silk crepe sarees, pure silk with silk mark tag.
S, ಎಲ್ಲರೂ ಕೇಳ್ತಾ ಇರ್ತಾರೆ ಇಷ್ಟೊಂದೆಲ್ಲ ಸೀರೆ ತೋರಿಸ್ತಾರಲ್ಲ, ಅವ್ರ ಹತ್ರ ಮೈಸೂರು ಸಿಲ್ಕ್ ಇದೆಯಾ ಅಂತ ಸ್ವಲ್ಪ ಜನ ಕನ್ಫ್ಯೂಷನ್ ಆಗಿರ್ತೀರಾ.
Yes madam, yes, ಅದು ಕೂಡ ಇದೆ
ಇಲ್ಲಿ ನಿಮ್ಗೆ ಅರವತ್ತು ಗ್ರಾಮಿಂದ ಎಷ್ಟು ಸರ್, ಎಷ್ಟು ಗ್ರಾಮ್ ತನಕ?
ಮೇಡಮ್. ಸಿಕ್ಸ್ಟಿಯಿಂದ ಒನ್ ಏಯ್ಟಿ ಗ್ರಾಮ್ಸ್ವರೆಗೂ ಸಾರಿ ಸಿಕ್ಕತ್ತೆ ನಮಗೆ.
ನೂರ ಎಂಬತ್ತರ ತನಕ ನಿಮ್ಗೆ ಇರುತ್ತೆ.
ನೂರ ಎಂಬತ್ತು ಗ್ರಾಮ್ವರೆಗೂ ವೆರೈಟಿ ಸಿಕ್ಕತ್ತೆ.
Will with silk mark tag ನಿಮಗೆ ಬಂದ್ಬಿಡುತ್ತೆ.
ಹೌದು ನೋಡಿ,
ನಿಮಗೆ ಇದರಲ್ಲಿ ಯಾವ್ಯಾವ ವೆರೈಟೀಸ್ ಬೇಕು, like three D, two D, checks, ಈ ಥರ ಎಲ್ಲ ವೆರೈಟೀಸು ಸಿಕ್ಬಿಡುತ್ತೆ.
ಎಲ್ಲ ಥರ ಎಲ್ಲ ಥರ ಹಾಫ್ ಆ್ಯಂಡ್ ಹಾಫು.
ಆಫ್ ಅಂಡ್ ಆಫ್ ನಮ್ರತಾ ಸೀರೆ ಎಲ್ಲ ಬಂದ್ಬಿಟ್ಟು ನಿಮಗೆ ಆಬ್ವಿಯಸ್ಲಿ ಇನ್ನೂ ಅದು ಟ್ರೆಂಡಲ್ಲೇ ಇದೆ ಸರ್.
ಹೌದು,
ಆಗಿ ಎಷ್ಟು ದಿನ ಆಯಿತು, ಎಲ್ಲರೂ ಇನ್ನೂ ಕೇಳ್ತಾನೆ ಇದ್ದಾರೆ ಆ ಸೀರೆನ.
ನಮ್ರತ ಅವರೇ ಟ್ರೆಂಡ್ ಆಗೋದ್ರಿ ಈಗ.
ಸೊ ಈ ಥರ ಸೀರೆಗಳೆಲ್ಲ ಬೇಕಂದ್ರೆ ನೀವು ಕೂಡ ಬಂದು ಖರೀದಿ ಮಾಡ್ಕೊಳ್ಳಿ. ಬ್ಯೂಟಿಫುಲ್ ಆಗಿದೆ ರೀ. ಪ್ರೈಸ್ ಕೂಡ ಅಷ್ಟೇ ರೀಸನಬಲ್. ನಾನು ಅದನ್ನು ಟ್ರಸ್ಟ್ ಮಾಡಿ ಹೇಳ್ತೀನಿ, ನೀವು ಒಂದ್ಸತಿ ಬನ್ನಿ ನಿಮಗೆ ಗೊತ್ತಾಗುತ್ತೆ. ಕಂಪ್ಲೀಟ್ಲಿ ರೀಸನಬಲ್ ಪ್ರೈಸೇ. ಮೈಸೂರು ಸಿಲ್ಕ್ ಸ್ಯಾರಿ ಬೇಕಾ, ಅದು ಅವೈಲಬಲ್ ಇದೆ. ಪ್ರಿಂಟೆಡ್ ಸಿಲ್ಕ್ ಸ್ಯಾರಿ ಬೇಕಾ, ಅದು ನಿಮಗೆ ಸಿಕ್ಬಿಡುತ್ತೆ. ಎಲ್ಲ ಥರ ಸೀರೆಗಳು ಒಂದೇ ಅಂಗಡಿಯಲ್ಲಿ. ನೀವು ಶುಭಲಕ್ಷ್ಮಿ ಸಿಲ್ಕ್ಸ್ ಬಂದರೆ ಮಾತ್ರ ಸಾಕು. ಈಸಿ ಶಾಪಿಂಗ್, ಆನ್ಲೈನ್ ಮುಖಾಂತರ ಕೂಡ ನೀವು ಇದನ್ನೆಲ್ಲ ಶಾಪ್ ಮಾಡ್ಕೋಬಹುದು.
Yes madam, yes,
Mysuru silk sari ಪಿಕ್ಸ್ನ ಕಳಿಸಿ ಅಂತ ಹೇಳಿ ಅವ್ರು ನಿಮಗೆ ವಾಟ್ಸಪ್ ಮಾಡಿದ್ರಿ ಅಂದರೆ ಅವ್ರು ಇಮಿಡಿಯೇಟಾಗಿ ಇರುವಂಥ ಪಿಕ್ಸ್ ಎಲ್ಲ ಶೇರ್ ಮಾಡ್ತಾರೆ. ಯಾವ ಸೀರೆ ಬೇಕಾದರೂ ವರ್ಲ್ಡ್ ವೈಡ್ ಶಿಪ್ಪಿಂಗ್ ಕೂಡ ಇರುತ್ತೆ, ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
beautiful sarees, Mysore silk crepe sarees. ನಮ್ಮಲ್ಲಿ ಎಲ್ಲ ವಿಧದ ಸಾರೀಸು ಸಿಕ್ಕತ್ತೆ ಮೇಡಮ್.
Yes,
ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಆರೂವರೆ ಸಾವಿರ ರೂಪಾಯಿಂದ ಸ್ಟಾರ್ಟ್ ಮಾಡಿ ಮೈಸೂರು ಸಿಲ್ಕ್ ಕ್ರೇಪ್ ಅರೌಂಡ್ ಒಂದು ಲೆವೆನ್ ಟ್ವೆಲ್ ತೌಸಂಡ್ ರುಪೀಸ್ವರೆಗೂ ಬರ್ತಕ್ಕಂಥ ವೆರೈಟೀಸ್ನ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತೀನಿ. ಪ್ರತಿ ದಿವಸ ವಿಡಿಯೋ ಅಪ್ಲೋಡ್ ಮಾಡ್ತಾ ಇರ್ತೀವಿ, ದಯವಿಟ್ಟು ನೋಡಿ ಬಂದು ನಮಗೂ ಕೂಡ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋನ ನಮಗೆ ಮುಗಿಸ್ತಾ ಇದ್ದೀನಿ.
thank you so much.